ಸುಮ್ನೆ ಮತ್ ಈಗ ಯಾಕೆ ಜಗಾಡಕತ್ರಿ, ಇನ್ನೊಂದ್ ತಾಸು ಬಿಟ್ಟಾಕ ಜಗಾಡಕತ್ರಿ ಅಂತಂದ್ರ ಹಾಲಿನಂತ ಸಭಾ ದೊಡ್ಡ ಸಭಾ ಕೂಡ್ಯದ, ಸಭಾ ಕೆಡಿಸೋದಾಗಬಾರ್ದು. ಎಲ್ಲರೂ ನೀವು ನಾವು ಕಮಿಟಿ ಅವರು ನಾವು ಕೂಡ್ಕೊಂಡ.
ಹೌದು.
ಒಂದು ಕೇಬಲ್ಗೆ ಬರತ್ತಿಲ್ಲ ಬರಲಿಲ್ಲ.
ಹನುಮಂತ್ ಮಾಸ್ತರ ಕಮಿಟಿಯವ್ರು ಇಲ್ಲೇ ಇಲ್ಲೇದಾರ ಕಮಿಟಿಯವ್ರು.
ಚಾಟನು ಚಾಲು ಅಂದಾರ.
ರೂಲ್ಸ್ ಏನ್ ಹೇಳಿರಿ? ಚಾಟ್ ಅಡ್ ಬಂದ್ ಮಾಡಂಗಿಲ್ಲ, ಚಾಟ್ ನಡ್ಸ್ಬೇಕಂತ ಹೇಳಿರಿ, ಚಾಟ್ ನಡ್ಸ್ತಾರ.
ಹಾ.
ಅದಕ್ಕೆ ತಕರಾರು ಮಾಡಕ್ ಹೋಗ್ಬೇಡ.
ಹಾ, ಎಷ್ಟ ಮಂದಿ ನಮ್ಗೆ ಮೂರು ಮಂದಿ ಆರು ಮಂದಿ ಅನ್ನಂಗಿಲ್ಲ.
ನೀನು ಕೇಳಿಲ್ಲ, ನಾವ್ ಹೇಳಿಲ್ಲ. ಇಲ್ಲೇದಾರ, ನೀ ಕೇಳಿ ನಿನ್ನ ರೂಲ್ಸ್ ಏನ್ ಹೇಳಿಲ್ಲ.
ಹಾ.
ಬುಕ್ ಇವನ ನಡ್ಸ್ತು ಅಂತ ಹೇಳಿಲ್ಲ. ಬುಕ್ ಎಲ್ಲ ತಗೊಂಬ.
ಏ ಬುಕ್ ಒಡೆಯರ್ ಬುಕ್ ನಡೆಸ್ತು ಹೇಳ್ಯಾರಿ.
ಒಡೆಯರ್ ಬುಕ್ ತಗೊಂಬ, ಒಡೆಯರ್ ಬುಕ್ ಕ್ಲಿಯರ್. ಅದನ್ನ ಹೇಳ್ತು ನಾವ್, ವಿಷಯ ಅದನ್ನ ಹೇಳ್ತು ನಾವ್. ಎಷ್ಟ ಮಂದಿನ ಕುಣಸು ಎಲ್ಲಾ ತಗೊಂಬ ಏನ್ ಹೇಳಿಲ್ಲ, ನೀ ಕೇಳಿಲ್ಲ. ಅದನ್ನ ತಕರಾರು ಮಾಡಕ್ ಹೋಗ್ಬೇಡ. ಚಾಟ್ ಕ್ಲಿಯರ್ ಐತಿ, ಚಾಟ್ ನಡೆಸ್ತು, ನಮ್ದೇನ್ ತಕರಾರಿಲ್ಲ. ಭಂಡಾರ ಕೊಡುವಾಗ ನಾವ್ ಕಮಿಟಿ ರೂಲ್ಸ್ ಇಲ್ಲಿ ಹೇಳ್ತು ಅಂತ ಹೇಳಿರಲ್ಲ ತಮ್ಮ ಇನ್ನ. ಹಾ, ಕ್ಲಿಯರ್.
ಏ ಲಕ್ಕಣ್ಣ, ಹಾ ಮೈಕ್.
ಅಣ್ಣ, ನಾಟಕ ಅನ್ನುವಂಥದ್ದು ಏನಿಲ್ಲ ಇದ್ರಾಗ.
ನೋಡು ನೋಡ್ರಿ ಮಾಸ್ತರ್, ಸುಮ್ಮನೆ ವಿಷಯ ಚರ್ಚೆ ಮಾಡೋದು ಬೇಡ.
ನಾಟಕ ಮಾಡ್ಲಕ್ ಬಂದಿಲ್ಲ ನಾವು.
ಎರಡು ಮಾಸ್ತರ್ ಕ್ಲಿಯರ್. ನೀವು ಹೇಳಿದಂಗಾರ.